ನಾವೆಲ್ಲರೂ ನಾವಾಗಿ ಜೀವನ ಮಾಡೋದಕ್ಕೆ ಏನು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ನಾವು ಫಸ್ಟ್ ಯೋಚನೆ ಮಾಡಬೇಕು. ಆದರೆ ನಾನು ಮಾಡೋ ಕೆಲಸನ ಹೇಗಾದರೂ ಸರಿ ವಿಮರ್ಶೆ ಮಾಡಬೇಕು ಅಂತ ಹೇಳಿ ಇರೋ ಪುಣ್ಯಾತ್ಮರು ಇದ್ದಾರೆ. ಅವ್ರಿಗೆ ಬೇಕಾಗಿರೋದೇನು ಅಂತ ಹೇಳಿದ್ರೆ ಇನ್ನೊಬ್ಬರನ್ನ ಈಡೇರಿಸೋದು. ಏನಕ್ಕಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ತೃಪ್ತಿಗೋಸ್ಕರ. ನಾನು Doctor Subbaiah, BHMS, PG diploma psychology, diploma yoga. ಔಷಧಿ ರಹಿತವಾಗಿ ಆನಂದ ಜೀವನ ಹೇಗಿರುತ್ತೆ ಅನ್ನೋದನ್ನು ನಾನು ರುಚಿ ನೋಡಿದ್ದೀನಿ. ನನ್ನ ಸಹೋದರರಾಗಿರುವಂಥ, ಸಹೋದರ ಸಹೋದರಿ ಆಗಿರುವಂಥ ನನ್ನ ಕನ್ನಡ ಅಭಿಮಾನಿಗಳಿಗೆ ನನ್ನ ನಮಸ್ಕಾರದಿಂದ ನನ್ನ ಒಂದು ತಿಳುವಳಿಕೆನ ಹಂಚ್ಕೊಳ್ತಾ ಇದ್ದೀನಿ. ಸಂತೋಷವಾಗಿ ಆನಂದವಾಗಿದ್ದಾಗ ನಮ್ಮ ಶರೀರದಲ್ಲಿ ಅದ್ಭುತವಾಗಿ ಆನಂದವಾಗಿರುವಂಥ ಒಂದು ಆತ್ಮವಿಮರ್ಶನಾ ಶಕ್ತಿ ಇದೆ. ಯಾವುದೇ ಕೆಲಸ ಮಾಡಲಿ, ಕೆಲವರು ಅದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳ್ತಾರೆ. ಅವರು ಮಾಡ್ತಾ ಇರೋದೇನು ಅಷ್ಟೇನೆ, ಬೆರಳಿಡೋದೇ. ಅದು ಎಲ್ಲಿ ಇಡ್ತಾ ಇದೀವಿ, ಬಾಯಿಗೆ ಇಡ್ತಾ ಇದೀವೋ, ಕಿವಿಗೆ ಇಡ್ತಾ ಇದೀವೋ, ಕಣ್ಣಿಗೆ ಇಡ್ತಾ ಇದೀವೋ, ಎಲ್ಲಿ ಇಟ್ಕೊಳ್ತಾ ಇದೀವಿ ಅನ್ನೋದು ಅವ್ರಿಗೂ ಮಾತ್ರ ಗೊತ್ತಿರುತ್ತೆ. ಖಂಡಿತವಾಗಿ ವಿಮರ್ಶೆ ಅನ್ನೋದು ಬೇಕಾಗಿದೆ. ಕ್ರಿಟಿಕ್ ಜಡ್ಜ್ಮೆಂಟ್ ಅಂತ ಇಮಾನ್ಯುಯಲ್ ಕಾಂಟ್ ಅವರು ಒಂದು ಪುಸ್ತಕ ಬರೆದಿದ್ದಾರೆ. ಜೊತೆಯಲ್ಲಿ ನಮ್ಮ ಜಿಡ್ಡು ಕೃಷ್ಣಮೂರ್ತಿ ಅವರು, ನಮ್ಮ ರಮಣ ಮಹರ್ಷಿಜಿ, ನಮ್ಮ ಗುರುಗಳು ಅನೇಕ ಜನ ಹೇಳಿದ್ದಾರೆ. ಏನಂತೇಳಿ, ನಮ್ಗೆ ವಿಮರ್ಶೆ ಅನ್ನೋದು ನಮ್ಮ ನಿರ್ಮಾಣಕ್ಕೆ ಬೇಕಾಗಿರುವಂಥ ಒಂದು ಸೋಪಾನ, ಮೆಟ್ಲು ಅಂತೇಳಿ. ಆದರೆ ನಾವು ಮರಿತಾ ಇದ್ದೀವಿ. ಇನ್ನೊಬ್ಬನ್ನ ಕಾಲೆಳೆಯುವಾಗ ನಾವು ಜಾರೋಗ್ತಾ ಇದೀವಿ ಅಂತೇಳಿ ಯೋಚನೆ ಮಾಡ್ತಾ ಇಲ್ಲ ಕೆಲವರು. ನಿಜವಾಗಲೂ ನಾವು ನಾವಾಗಿ ಜೀವನ ಮಾಡೋದಕ್ಕೆ ಬೇಕಾಗಿರುವಂಥ ಒಂದು ಕ್ರಿಯೆ ಅದು. ಆದರೆ ಆ ಕ್ರಿಯೆನ ಸ್ವಲ್ಪ ನಮ್ಮ ಕೈ ಕಾಲು ಬುದ್ಧಿಶಕ್ತಿ ಇದೆ ಅನ್ನೋದು ಯೋಚನೆ ಮಾಡಿದ್ದಾಗ ಸದ್ವಿಮರ್ಶೆ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಆಲೋಚನಾ ರಾಹಿತ್ಯ, ಅವಗಾಹನ ರಾಹಿತ್ಯವಾಗಿರುವಂಥ ಒಂದು ದಡತನ ಆಗುತ್ತೆ. ಪ್ರತಿಯೊಂದು ಕೆಲಸದಲ್ಲಿ ನಮ್ಮನ್ನು ನಾವು ಯೋಚನೆ ಮಾಡಿದ್ದಾಗ ನಮ್ಮಲ್ಲಿ ಇರುವಂಥ ದೇವರು ನಮ್ಮ ಎದುರುಗಡೆ ಇರೋರ್ನಲ್ಲಿ ಇದೆ ಒಂದು. ಎರಡನೇದು, ನಮ್ಗೆ ಎಷ್ಟು ಬುದ್ಧಿಶಕ್ತಿ ಇದೆ ಅವ್ರಿಗಷ್ಟು ಬುದ್ಧಿಶಕ್ತಿ ಇದೆ. ಅವ್ರನ್ನ ನಾವು ಯೋಚನೆ ರಾಹಿತ್ಯವಾಗಿ ಮಾತಾಡಿದ್ದಾಗ ಖಂಡಿತವಾಗಿ ಅದು ನಮ್ಗೆ ಬರುತ್ತೆ, ನಮ್ಮ ಒಳಮನಸ್ಸನ್ನ ಅದು ಹಿಂಡುತ್ತೆ ಅನ್ನೋದನ್ನ ಮರಿತಾ ಇಲ್ಲ.
ಅದನ್ನ ಖಂಡಿತವಾಗಿ ಆ ರೀತಿ ಬಿಟ್ಟು ನಮ್ಮನ್ನು ನಾವು ಆನಂದವಾಗಿ ತೃಪ್ತಿಯಾಗಿ ವಿಮರ್ಶೆ ಮಾಡಿಕೊಂಡಿದ್ದಾಗ ಸದ್ವಿಮರ್ಶೆ ಆಗುತ್ತೆ, ಜೊತೆಯಲ್ಲಿ ಅದನ್ನು ತೃಪ್ತಿಕರವಾದ ವಿಮರ್ಶೆ ಆಗುತ್ತೆ. ಅದನ್ನು ಮರೆತು ನಾವು ಏನೋ ಒಂದು ಬೇರೆ ರೀತಿಯಲ್ಲಿ ಮಾತಾಡ್ತಾ ಯೋಚನೆ ರಾಹಿತ್ಯವಾಗಿ ಮಾತಾಡಿದ್ದಾಗ ನಮ್ಮನ್ನದು ಕಾಡುತ್ತೆ, ನಾವು ಅವ್ರನ್ನ ಬೇಡ್ಕೋಬೇಕಾಗುತ್ತೆ ಅನ್ನೋದನ್ನ ಮರಿತಾ ಇದ್ದೀವಿ. ಪ್ರತಿಯೊಂದು ವಿಮರ್ಶೆನೂ ಒಳ್ಳೆಯದು, ಅದು ತೃಪ್ತಿಕರವಾಗಿರಬೇಕು. ತೃಪ್ತಿ ಅನ್ನೋದು ನಮಗೆ ಬೇಕಾಗಿರುವಂಥದ್ದು. ಅದು ಬಿಟ್ಟು ನಮಗೆ ತೃಪ್ತಿ ಇಲ್ಲ, ಇನ್ನೊಬ್ಬರನ್ನ ಯಾಕೆ ಬಾಳೋಗಿ ಬಿಡಬೇಕು ಅನ್ನೋದಲ್ಲ. ಆನಂದವಾಗಿ ಜೀವನ ಮಾಡಿ, ಎದುರುಗಡೆ ಅವ್ರನ್ನ ಆನಂದ ಮಾಡೋದಕ್ಕೆ ಬಿಟ್ಬಿಡಿ. ಆವಾಗ ಎಲ್ಲರೂ ನಾವು ತೃಪ್ತಿಕರವಾದ ಜೀವನ ಮಾಡಬಹುದು ಅನ್ನೋದು ಯೋಚನೆ ಮಾಡಿದ್ದಾಗ ನಿರ್ಮಾಣಾತ್ಮಕವಾಗಿ ವಿಮರ್ಶೆನ ಎಲ್ಲರೂ ಸ್ವಾಗತ ಮಾಡಬಹುದು, ಆನಂದ ಪಡಬಹುದು. ಆದರೆ ಅದು ಮಾಡ್ತಾ ಇಲ್ಲ. ದಯವಿಟ್ಟು be happy, have a great day, think about yourself.